ಹೀಗೆ ಪಾಪ ಆದ್ರೂ ಈ ಊರಲ್ಲಿ ಬಂದ್ಬಿಟ್ಟು 5 ವರ್ಷದಿಂದನೂ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಮಳೆಗಾಲದಲ್ಲಂತೂ ಹೋಗೋಕ್ಕೆ ಬರೋಕ್ಕೆ ಕಷ್ಟ ಆಗುತ್ತೆ. ಬ್ಯಾಚುಲರು, ಈ ವರ್ಷ ಮದುವೆ ಆಗಿದ್ದಾರೆ. ಮದುವೆ ಆಗಿದೆ, ಒಂದು ಮಗು ಕೂಡ ಇದೆ, 1 ವರ್ಷ ಆಯಿತು. ಆದರೂ ಪಾಪ ಸಂಸಾರಸ್ಥರಾದರೂ ಕೂಡ ಇಲ್ಲಿ ಬಂದು ಇಲ್ಲೇ ಇದ್ದು ಊರು ಜನ ಎಲ್ಲ ಒಂದು ಮನೆ ಮಾಡಿಕೊಟ್ಟಿದ್ದಾರೆ. ಆದರೂ ಏನೇ ಕಷ್ಟ ಇದ್ದರೂ ಪಾಪ ನಮ್ಮ ಥರನೇ ಅವ್ರ ಜೀವನ ನಡೆಸ್ತಾ ಇದ್ದಾರೆ ಇಲ್ಲಿ. ಅವ್ರು ಇದ್ದಿದ್ದಕ್ಕೆ ನಮ್ಮ ಮಕ್ಕಳು ಇವತ್ತು ವಿದ್ಯಾಭ್ಯಾಸನ ಕಲಿಯೋಕ್ಕೆ ಸಾಧ್ಯ ಆಯಿತು. ಇಲ್ಲಾಂದ್ರೆ ಆಗ್ತಾ ಇರಲಿಲ್ಲ. ಯಾಕಂದರೆ ಎಲ್ಲ ಶಿಕ್ಷಕರು ಬಂದು ಇಲ್ಲಿ ಇಂಥ ಊರಲ್ಲಿ ಇರೋಕ್ಕೆ ಇಷ್ಟಪಡಲ್ಲ, ಯಾರು ಯಾರು ಇಷ್ಟಪಡಲ್ಲ. ಇರೋಕ್ಕೂ ಖುಷಿ ಆಗತ್ತೆ, ಏನೋ ಒಂದು ಸಮಸ್ಯೆ ಇರುತ್ತೆ, ಏನೋ ಒಂದು ರೀಸನ್ ಹೇಳ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಿದ್ರು. ಆದರೆ ನಮ್ಮ ಇವರು ಅನ್ವರ್ ಶಿಕ್ಷಕರು ಆ ಥರ ಯಾವುದೂ ಮಾಡಿಲ್ಲ. ಇನ್ನೂ ಕೂಡ ಇನ್ನು ಮುಂದೆ ಕೂಡ ಇವರೇ ಮಾಸ್ಟರ್ ಇರಬೇಕಾಗಿ ನಮಗೆ ತುಂಬ ಖುಷಿ ಇದೆ. ಇನ್ನೂ ಒಂದು 5 ವರ್ಷ ಇರಬೇಕು ಇಲ್ಲೇ, ಯಾಕಂದರೆ ಚೆನ್ನಾಗಿ ಮಕ್ಕಳಿಗೂ ಚೆನ್ನಾಗಿ ಕಲಿಸ್ಕೊಡ್ತಾರೆ. ಮತ್ತು ಯಾವುದೇ ಸಮಸ್ಯೆ ಇಲ್ಲ, ಒಂದು ದಿವಸ ಸ್ಕೂಲ್ ರಜೆ ಮಾಡಲ್ಲ. ಗೌರ್ಮೆಂಟ್ ರಜೆ ಇದ್ದ ದಿವಸನೂ ಕೇಳ್ತಾರೆ, ಪಾಠ ಮಾಡ್ಬೇಕಂದ್ರೆ ಮಾಡ್ತೀನಿ ನಾನು, ಮಕ್ಕಳು ಇಂಪಾರ್ಟೆಂಟು, ನನಗಿಂತ ನಿಮ್ಮ ಊರು ಅಭಿವೃದ್ಧಿ ಆಗಬೇಕು, ಮಕ್ಕಳು ಎಜುಕೇಷನ್ ಮಾಡಿದ್ರೆ ತಾನೇ ಊರು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ, ಇಲ್ಲಾಂದರೆ ಆಗ್ತಾ ಇರಲಿಲ್ಲ ಅಂತ ನಮ್ಮ ಶಿಕ್ಷಕರು ಹೇಳ್ತಿದ್ರು ಮೊನ್ನೆ. ನಾನು ಆಗಾಗ ಸ್ಕೂಲಿಗೆ ಹೋಗಿ ಮಾತಾಡ್ತೀನಿ ನಮ್ಮ ಸರ್ನ, ಯಾಕಂದರೆ ಒಬ್ಬರೇ ಇರ್ತಾರೆ, ನಾವು ಸ್ವಲ್ಪ ಜೊತೆಗಿದ್ದರೆ ಚೆನ್ನಾಗಿರುತ್ತೆ.
ಬುಡಕಟ್ಟು ಜನರ ನಡುವೆಯೇ ನೆಲೆ ನಿಂತು ಕಾಡಿನ ಮಕ್ಕಳಿಗೆ ಜ್ಞಾನದ ದಾರಿ ತೋರುತ್ತಿರುವ ಅನ್ವರ್ ಎಂಬುವರು ಇಂದಿಗೆ ಮಾದರಿಯಾಗಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.